ನಿಮ್ಮ ವೆಯ್ಟ್ ಜಾಸ್ತಿ ಆಗ್ತಾ ಇದ್ರೆ, ಅಂದ್ರೆ ನಿಮ್ಮ ತೂಕ ಹೆಚ್ಚಾಗ್ತಾ ಇದ್ರೆ, ಸಾಮಾನ್ಯವಾಗಿ ಜನ ಏನ್ ಅಡ್ವೈಸ್ ಕೊಡ್ತಾರೆ, ನಿಮಗೆ ಥೈರಾಯ್ಡ್ ಇರ್ಬೋದು, ಹಾಗಾಗಿ ನೀವು ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಈ ರೀತಿ ಅಡ್ವೈಸ್ ಮಾಡಿದಾಗ ನೀವು ಹೋಗಿ ಚೆಕ್ ಮಾಡಿಸ್ತೀರಾ, ಅದರಲ್ಲಿ ಟಿ ತ್ರೀ, ಟಿ ಫೋರ್ ಮತ್ತೆ ಟಿ ಎಸ್ ಎಚ್ ಅಂತಕ್ಕಂಥ ಮೂರು ಥೈರಾಯ್ಡ್ ಟೆಸ್ಟ್ ಅನ್ನ ಮಾಡಿಸ್ತೀವಿ. ನೋಡಿ, ಒಂದು ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಥೈರಾಯ್ಡ್ ಸಮಸ್ಯೆ ಇದೆಯಲ್ಲ, ಇದರಲ್ಲಿ ಒಂದು ಹೈಪೋಥೈರಾಯ್ಡಿಸಮ್ ಅಂತ ಒಂದಿದ್ರೆ ಇನ್ನೊಂದು ಹೈಪರ್ ಥೈರಾಯ್ಡಿಸಮ್ ಅಂತ ಇರುತ್ತೆ. ಅಂದ್ರೆ ಥೈರಾಯ್ಡ್ ಕಡಿಮೆ ಇರ್ತಕ್ಕಂಥ ಒಂದು ಕಾಯಿಲೆ ಆದ್ರೆ ಥೈರಾಯ್ಡ್ ಹೆಚ್ಚಾಗಿರ್ತಕ್ಕಂಥ ಒಂದು ಕಾಯಿಲೆ. ಹಾಗಾಗಿ ಕೇವಲ ತೂಕ ಹೆಚ್ಚಾಗೋದು ಅಂತ ಅಲ್ಲ, ಥೈರಾಯ್ಡ್ ಸಮಸ್ಯೆ ಇದ್ರೆ ತೂಕ ಕಡಿಮೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ಈ ಥೈರಾಯ್ಡ್ ಅಂತಕ್ಕಂಥದ್ದು ಏನು? ಇದೊಂದು ಗ್ಲ್ಯಾಂಡ್, ನಮ್ಮಲ್ಲಿ ಒಂದು ಹಾರ್ಮೋನ್ಸ್ ಅನ್ನು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಗ್ಲ್ಯಾಂಡ್. ಏನ್ ಹಾರ್ಮೋನ್ ಅನ್ನು ಉತ್ಪತ್ತಿ ಮಾಡುತ್ತೆ ಅಂದ್ರೆ ಎರಡು ರೀತಿಯ ಹಾರ್ಮೋನ್, ಒಂದು ಟಿ ತ್ರೀ ಮತ್ತೆ ಇನ್ನೊಂದು ಟಿ ಫೋರ್ ಅಂತಕ್ಕಂಥ ಎರಡು ಹಾರ್ಮೋನ್ಸ್ ಅನ್ನ ನಮ್ಮ ದೇಹದಲ್ಲಿ ಉತ್ಪತ್ತಿ ಮಾಡುತ್ತೆ. ಇದು. ಇದು ನಮ್ಮ ಕುತ್ತಿಗೆಯ ಮುಂಭಾಗದಲ್ಲಿ ಇರ್ತಕ್ಕಂಥ ಒಂದು ಗ್ಲ್ಯಾಂಡ್ ಇದು. ಸರಿ, ಈ ಹಾರ್ಮೋನ್ಸ್ ಯಾವ್ದಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ ನಮ್ಮ ದೇಹದಲ್ಲಿ ಒಂದು ಮೆಟಬಾಲಿಸಮ್ ಅಂತಂದ್ರೆ ನಾವು ತಿಂದಂತ ಆಹಾರ ಜೀರ್ಣಿಸಿ ಅದರಿಂದ ಎನರ್ಜಿ ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಕ್ರಿಯೆ ಇದೆಯಲ್ಲ, ಆ ಒಂದು ಮೆಟಬಾಲಿಸಮ್ಗೆ ತುಂಬಾ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಹಾರ್ಮೋನ್ಸ್ ಇದು ಟಿ ತ್ರೀ ಮತ್ತೆ ಟಿ ಫೋರ್ ಅಂತಕ್ಕಂಥದ್ದು. ಸರಿ, ಈ ಒಂದು ಮೆಟಬಾಲಿಸಮ್ ಎಫೆಕ್ಟ್ ಆಗುತ್ತೆ ಯಾವಾಗ ಒಂದು ಥೈರಾಯ್ಡ್ ನ ಒಂದು ಸಮಸ್ಯೆ ಇದ್ರೆ. ಸೊ ಹಾಗಾಗಿ ಏನೇನು ತೊಂದರೆ ಆಗುತ್ತೆ ಅಂತ ನೋಡೋದಾದ್ರೆ, ಸೊ ಒಂದನೇದಾಗಿ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಮೊಟಿಲಿಟಿ ಅಂತ, ಅಂದ್ರೆ ಕರಳು ಮೂವ್ಮೆಂಟ್ ಏನಿರುತ್ತಲ್ಲ, ಆ ಒಂದು ಮೂವ್ಮೆಂಟ್ ಆಗ್ಲಿಕ್ಕೆ, ನಾವು ತಿನ್ನಂತ ಆಹಾರ ಮೂವ್ ಆಗ್ಲಿಕ್ಕೆ, ಕರಳಲ್ಲಿ ಮೂವ್ ಆಗ್ಲಿಕ್ಕೆ ಈ ಒಂದು ಥೈರಾಯ್ಡಿನ ಒಂದು ಅವಶ್ಯಕತೆ ಇರುತ್ತೆ, ಹಾರ್ಮೋನ್ಸ್ ನ ಒಂದು ಅವಶ್ಯಕತೆ ಇರುತ್ತೆ ಒಂದನೇದಾಗಿ. ಎರಡನೇದಾಗಿ ಪ್ಯಾನ್ಕ್ರಿಯಾಸ್, ಇನ್ಸುಲಿನ್ ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಪ್ಯಾನ್ಕ್ರಿಯಾಸ್ ಕೂಡ ಸ್ಟಿಮ್ಯುಲೇಟ್ ಮಾಡ್ಬಿಟ್ಟು ಇನ್ಸುಲಿನ್ ಉತ್ಪತ್ತಿ ಮಾಡ್ಲಿಕ್ಕೆ ಹ- ಸಹಾಯ ಮಾಡುತ್ತೆ ಈ ಒಂದು ಥೈರಾಯ್ಡ್ ಹಾರ್ಮೋನ್. ಮೂರನೇದಾಗಿ ಆ ಈ ಪ್ಯಾನ್ಕ್ರಿಯಾಸ್ ಇಂದ ಇನ್- ಉತ್ಪತ್ತಿ ಆಗಿರ್ತಕ್ಕಂಥ ಒಂದು ಇನ್ಸುಲಿನ್ ಸೆಲ್ಸ್ ಅನ್ನ ಹೋಗಿ ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕಲ್ಲ, ಗ್ಲೂಕೋಸ್ ಯೂಸ್ ಮಾಡೋ ಹಾಗೆ ಮಾಡ್ಬೇಕಲ್ಲ, ಅದನ್ನು ಕೂಡ ಇನ್ಸುಲಿನ್ ಸೆನ್ಸಿಟಿವಿಟಿಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಅಂದ್ರೆ ಗ್ಲೂಕೋಸ್ ಅನ್ನ ಯುಟಿಲೈಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ಇನ್ಸುಲಿನ್ಗೆ. ಸೊ ಮೂರನೇದಾಗಿ. ನಾಲ್ಕನೇದಾಗಿ ಏನಂತಂದ್ರೆ ಲಿವರ್ ಅನ್ನ ಕೂಡ ಸ್ಟಿಮ್ಯುಲೇಟ್ ಮಾಡುತ್ತೆ. ಹಾಗಾಗಿ ಲಿವರ್ ಅಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಒಂದು ಗ್ಲೂಕೋಸ್ ಅನ್ನು ಕೂಡ ಯೂಸ್ ಮಾಡೋ ಹಾಗೆ ಮಾಡುತ್ತೆ. ನೆಕ್ಸ್ಟ್ ಐದನೇದಾಗಿ ಲೈಪೋಲೈಸಿಸ್ ಅಂತ ಹೇಳ್ತೀವಿ. ಅಂದ್ರೆ ಆಲ್ರೆಡಿ ದೇಹದಲ್ಲಿ ಇರ್ತಕ್ಕಂಥ ಒಂದು ಫ್ಯಾಟ್ ಅನ್ನ ಬ್ರೇಕ್ ಮಾಡ್ತಕ್ಕಂಥ ಕೆಲಸ ಕೂಡ ಈ ಒಂದು ಥೈರಾಯ್ಡ್ ಹಾರ್ಮೋನ್ಸ್ ಮಾಡ್ತವೆ. ನೆಕ್ಸ್ಟ್ ಇನ್ನೊಂದು ಅಂತಂದ್ರೆ ಸೊ ವಾಟರ್ ರಿಟೆನ್ಷನ್, ದೇಹದಲ್ಲಿ ನೀರಿನಂಶ ಜಾಸ್ತಿ ನಿಲ್ಲದ ಹಾಗೆ ಕೂಡ ಈ ಒಂದು ಥೈರಾಯ್ಡ್ ಹಾರ್ಮೋನ್ ಕೆಲಸ ಮಾಡುತ್ತೆ. ನೋಡಿ, ಎಷ್ಟು ಆರು ಕೆಲಸವನ್ನ ಮಾಡ್ತಾ ಇರ್ತತೆ. ಹಾಗಾಗಿ ಯಾವಾಗ ನಮ್ಮ ದೇಹದಲ್ಲಿ ಹೈಪೋಥೈರಾಯ್ಡಿಸಮ್ ಅಂತಕ್ಕಂಥ ಒಂದು ಕಂಡೀಷನ್ ಆಗಿ thyroid hormone level T three T four level ಯಾವಾಗ ನಮ್ಮಲ್ಲಿ ಕಡಿಮೆ ಆಗುತ್ತೋ ಅವಾಗ ಏನೇನಾಗುತ್ತಾ ಇದೆ ನೋಡಿ, ಕರುಳಿನ ಮೂವ್ಮೆಂಟ್ ಕಮ್ಮಿ ಆಗುತ್ತೆ, ತಿನ್ನಂತ ಆಹಾರ ಜೀರ್ಣ ಆಗಲ್ಲ, ಹಾಗಾಗಿ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗಿರ್ತಕ್ಕಂಥ ಸಾಧ್ಯತೆ ಇರ್ತತೆ. ಪ್ಯಾನ್ಕ್ರಿಯಾಸ್ ಸ್ಟಿಮ್ಯುಲೇಟ್ ಆಗಲ್ಲ, ಇನ್ಸುಲಿನ್ ಸೆಕ್ರೇಷನ್ ಕಮ್ಮಿ ಆಗುತ್ತೆ, ಇನ್ಸುಲಿನ್ ಕೂಡ ಸ್ಟಿಮ್ಯುಲೇಟ್ ಆಗಲ್ಲ, ಇನ್ಸುಲಿನ್ ಸೆನ್ಸಿಟಿವಿಟಿ ಜಾಸ್ತಿ ಇರಲ್ಲ, ಹಾಗಾಗಿ ಮತ್ತೆ ಏನ್ ಶುಗರ್ ಜಾಸ್ತಿ ಆಗುತ್ತೆ. ಲಿವರ್ ನಲ್ಲೂ ಲಿವರ್ನು ಕೂಡ ಸ್ಟಿಮ್ಯುಲೇಟ್ ಮಾಡಲ್ಲ, ಹಾಗಾಗಿ ಕೂಡ ಲಿವರ್ಲು ಕೂಡ ಒಂದು ಗ್ಲೂಕೋಸ್ ಸ್ಟೋರೇಜ್ ಜಾಸ್ತಿ ಆಗುತ್ತೆ, ಫ್ಯಾಟ್ ಕೂಡ ಬ್ರೇಕ್ ಡೌನ್ ಆಗಲ್ಲ. ಹಾಗಾಗಿ ಟೋಟಲ್ ಆಗಿ ಏನಾಯ್ತು ಅಂತಂದ್ರೆ ಇಲ್ಲಿ ಗ್ಲೂಕೋಸ್ ಅಂಶ ಜಾಸ್ತಿ ಆಯ್ತು.
ಗ್ಲೂಕೋಸ್ ಜಾಸ್ತಿ ಯೂಸ್ ಆಗ್ಬೇಕು ಅಂತಂದ್ರೆ ಥೈರಾಯ್ಡ್ ಹಾರ್ಮೋನ್ ಬೇಕು. ಬಟ್ ಆ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಇರೋದ್ರಿಂದ ರಕ್ತದಲ್ಲಿ ಒಂದು ಗ್ಲೂಕೋಸ್ ಅಂಶ ಜಾಸ್ತಿ ಆಗುತ್ತೆ. ಸರಿ, ಬಟ್ ಈ ಗ್ಲೂಕೋಸ್ ನಮಗೆ ದೇಹಕ್ಕೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಎನರ್ಜಿಗೆ. ಹಾಗಾಗಿ ದೇಹ ಏನ್ ಮಾಡುತ್ತೆ, ಎಕ್ಸ್ಟ್ರಾ ಇರ್ತಕ್ಕಂಥ ಒಂದು ಗ್ಲೂಕೋಸ್ ಅನ್ನ ಸ್ಟೋರ್ ಮಾಡುತ್ತೆ. ಯಾವ ಫಾರ್ಮ್ ಅಲ್ಲಿ ಸ್ಟೋರ್ ಮಾಡುತ್ತೆ? ಫ್ಯಾಟ್ ಆಗಿ ಸ್ಟೋರ್ ಮಾಡುತ್ತೆ. ಥೈರಾಯ್ಡ್ ಮಾಡಿದ್ದೇನಂತ, ಥೈರಾಯ್ಡ್ ಹಾರ್ಮೋನು ಗ್ಲೂಕೋಸ್ ಅನ್ನು ಯೂಸ್ ಮಾಡ ಹಾಗೆ ಮಾಡ್ತಾ ಇತ್ತು. ಥೈರಾಯ್ಡ್ ಕಮ್ಮಿ ಇರೋದ್ರಿಂದ, ಹಾರ್ಮೋನ್ ಕಮ್ಮಿ ಇರೋದ್ರಿಂದ ಗ್ಲೂಕೋಸ್ ಯೂಸ್ ಆಗ್ಲಿಲ್ಲ. ಆ ಒಂದು ಎಕ್ಸ್ಟ್ರಾ ಗ್ಲೂಕೋಸ್ ಇರ್ತಕ್ಕಂಥದ್ದು ಫ್ಯಾಟ್ ಆಗಿ ಕನ್ವರ್ಟ್ ಆಯ್ತು. ಅದು ದೇಹದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಆಗಲ್ಲ, ಅಂದ್ರೆ ವೆಯ್ಟ್ ಜಾಸ್ತಿ ಆಗ್ಲಿಕ್ಕೆ ಈ ಒಂದು ಹೈಪೋಥೈರಾಯ್ಡಿಸಮ್ ಅಂತಕ್ಕಂಥದ್ದು ಒಂದು ಕಾರಣ ಆಗುತ್ತೆ. ಸರಿ, ಯಾವ ರೀತಿ ವೆಯ್ಟ್ ಗೇನು? ಸರ್, ನಾನು ತುಂಬಾ ವರ್ಷದಿಂದ ವೆಯ್ಟ್ ಜಾಸ್ತಿ ಇದೆ, ಹಾಗಿದ್ರೆ ಥೈರಾಯ್ಡ್ ಸಮಸ್ಯೆ ಇರಲ್ಲ. ಅದು ಏನಾದ್ರೂ ರೀಸೆಂಟ್ ಆಗಿ ನಿಮ್ಗೆ ವೆಯ್ಟ್ ಗೇನು ಒಂದು ನಾಲ್ಕು ಮೂರ್ನಾಲ್ಕು ತಿಂಗಳಲ್ಲಿ ಸಿಕ್ಕಾಪಟ್ಟೆ ವೆಯ್ಟ್ ಜಾಸ್ತಿ ಆಗ್ಬಿಟ್ಟು ಸಡನ್ ಆಗಿ ವೆಯ್ಟ್ ಗೇನ್ ಆಗಿದೆ ಅಂತ ಅಂದ್ರೆ ಅಂತ ಸಮಯದಲ್ಲಿ ಹೈಪೋಥೈರಾಯ್ಡಿಸಮ್ ಇರ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಅವಾಗ್ಲೂ ಕೂಡ ನೀವು ಕೇವಲ T S H T S H ಅಂತಕ್ಕಂಥ ಅದನ್ನ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಸಾಕು. ಟಿ ಎಸ್ ಅನ್ನ ಟಿ ಎಸ್ ಎಚ್ ಅನ್ನ ಅಕಸ್ಮಾತ್ ತುಂಬಾ ಜಾಸ್ತಿ ಇತ್ತು ಅಂತಂದ್ರೆ ಅವಾಗ ನಿಮ್ಗೆ ಹೈಪೋಥೈರಾಯ್ಡಿಸಮ್ ಇದೆ ಅಂತ ಅರ್ಥ. ಹಾಗೆ ಟಿ ಎಸ್ ಎಚ್ ಕೇವಲ ಟಿ ಎಸ್ ಎಚ್ ಮಾಡಿಸಿ, ಅದು ಕೂಡ ಸಡನ್ ವೆಯ್ಟಿಗೆ ಏನಿತ್ತು ರೀಸೆಂಟ್ ಆಗಿ ಅಂತ ಅಂದ್ರೆ ಸೊ ಮಾಡಿಸ್ಬೇಕು ಅದು. ಆಮೇಲೆ ಟಿ ಎಸ್ ಎಚ್ ಚೆಕ್ ಮಾಡಿಸ್ತೀರಾ, ಟಿ ಎಸ್ ಎಚ್ ಅಲ್ಲಿ ಫೈವ್ ಪಾಯಿಂಟ್ ಫೈವ್ ತನಕ ನಾರ್ಮಲ್ ಅಂತ ಹೇಳಿರ್ತಾರೆ, ಸಿಕ್ಸ್ ಬಂದಿರುತ್ತೆ, ಸೆವೆನ್ ಬಂದಿರುತ್ತೆ, ಏಟ್ ನೈನ್ ಅಥವಾ ಟೆನ್ ಬಂದಿರ್ತತೆ. ಹೋ, ಅದರಿಂದ ವೆಯ್ಟ್ ಜಾಸ್ತಿ ಆಗ್ತದೆ ಅಂತ ಮಿಸ್ಇಂಟರ್ಪ್ರಿಟೇಷನ್ ಮಾಡ್ತಾರೆ. ಸುಳ್ಳಿದು. ನಿಮಗೆ ತುಂಬಾ ಹೈ ಇರಬೇಕು, ಟಿ ಎಸ್ ಎಚ್ ಅಂತಕ್ಕಂಥದ್ದು ತುಂಬಾ ಹೈ ಇರಬೇಕು, ಫಿಫ್ಟಿ ಅಥವಾ ಹಂಡ್ರೆಡ್ಗಿಂತ ಜಾಸ್ತಿ ಇದ್ರೆ ಮಾತ್ರ, ಅವಾಗ ಮಾತ್ರ ಸಿಗ್ನಿಫಿಕೆಂಟ್ ವೆಯ್ಟ್ ಗೇನ್ ಆಗುತ್ತೆ. ನಿಮ್ದು ಟಿ ಎಸ್ ಎಚ್ ಲೆವೆಲ್ ಬಂದು ಆರು ಏಳು ಎಂಟು ಒಂಬತ್ತು ಹತ್ತು ಹಿಂಗೆಲ್ಲ ಇದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ವೆಯ್ಟ್ ಗೇನ್ ಆಗಲ್ಲ. ಸರಿ, ಇದು ಮೆಟಬಾಲಿಸಮ್ಗೆ ಬೇಕು ಅಂತ ಹೇಳಿದೆ. ಸೊ ಹಾಗಾಗಿ ಯಾವಾಗ ಥೈರಾಯ್ಡ್ ಲೆವೆಲ್ ಕಮ್ಮಿ ಆಗುತ್ತೋ ಅವಾಗ ಫ್ಯಾಟ್ ಜಾಸ್ತಿ ಆಗಿ ವೆಯ್ಟ್ ಗೇನ್ ಆಗುತ್ತೆ. ಹಾಗೆ ಇನ್ನೊಂದು ಕಂಡೀಷನ್ ನಾವೇನ್ ಹೇಳ್ತೀವಲ್ಲ, ಹೈಪರ್ ಥೈರಾಯ್ಡಿಸಮ್ ಅಂತಕ್ಕಂಥದ್ದು. ಇದರಲ್ಲಿ ಈ ಹಾರ್ಮೋನ್ ಲೆವೆಲ್ ಜಾಸ್ತಿ ಇರೋದ್ರಿಂದ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ. ಯಾವಾಗ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೋ ಇರ್ತಕ್ಕಂಥ ಒಂದು ಗ್ಲೂಕೋಸ್ ಜಾಸ್ತಿ ಯೂಸ್ ಆಗಿ ಯೂಸ್ ಆಗಿ ಫ್ಯಾಟ್ ಯಾವಾಗ ಜಾಸ್ತಿ ಗ್ಲೂಕೋಸ್ ಯೂಸ್ ಆಗಿ ಗ್ಲೂಕೋಸ್ ಖಾಲಿ ಆಗುತ್ತಲ್ಲ ಅವಾಗ ದೇಹ ಫ್ಯಾಟ್ ಅನ್ನು ಕೂಡ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ನಾರ್ಮಲ್ ಆಗಿರ್ತಕ್ಕಂಥ ಫ್ಯಾಟ್ ನ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗಾಗಿ ದೇಹದಲ್ಲಿ ಫ್ಯಾಟ್ ಅಂಶ ಕೂಡ ಕಡಿಮೆ ಆಗ್ಬಿಟ್ಟು ತುಂಬಾ ತೆಳ್ಳಗಾಗ್ತಾರೆ, ವೆಯ್ಟ್ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರ್ತತೆ ಮೆಟಬಾಲಿಸಮ್ ಜಾಸ್ತಿ ಆಗಿ. ಯಾವ್ದ್ರಲ್ಲಿ? ಹೈಪರ್ ಥೈರಾಯ್ಡಿಸಮ್ ಅಂತಕ್ಕಂಥ ಕಂಡೀಷನ್. ಅದು ಕೂಡ ಟಿ ಎಸ್ ಎಚ್ ಚೆಕ್ ಮಾಡಿಸಿದಾಗ less than zero point zero one ಹೀಗೆ ಬರುತ್ತೆ, ತುಂಬಾ ಕಡಿಮೆ ಬರುತ್ತೆ ಟಿ ಎಸ್ ಎಚ್ ಲೆವೆಲ್. ಅವಾಗ ಅದನ್ನ ಹೈಪರ್ ಹೈಪರ್ ಥೈರಾಯ್ಡಿಸಮ್ ಅನ್ಬೇಕು. ಬಾಡಿಯಲ್ಲಿ ಇರೋದು ಸ್ವಲ್ಪ ಜಾಸ್ತಿ ಇರೋದು ಸ್ವಲ್ಪ ಕಡಿಮೆ ಇರೋದನ್ನೆಲ್ಲ ನಿಮ್ಗೆ ಕಾಯಿಲೆ ಅದು ಥೈರಾಯ್ಡ್ ಕಾಯಿಲೆ ಅಂತ ಅನ್ಕೊಳ್ಳಿಕ್ ಹೋಗ್ಬೇಡಿ. ಸಿಗ್ನಿಫಿಕೆಂಟ್ ಏನಿರ್ಬೇಕು, ಸಡನ್ ಆಗಿ ವೆಯ್ಟ್ ಗೇನ್ ಆಗಿರ್ಬೇಕು ಅಥವಾ ಸಡನ್ ಆಗಿ ತ್ರೀ ಫೋರ್ ಮಂತ್ಸ್ ಅಲ್ಲಿ ಸಡನ್ ಆಗಿ ವೆಯ್ಟ್ ಲಾಸ್ ಆಗಿದ್ರೆ ಮಾತ್ರ ಅದು ಹೈಪೋಥೈರಾಯ್ಡಿಸಮ್ ಅಥವಾ ಹೈಪರ್ ಥೈರಾಯ್ಡಿಸಮ್ ಇಂದ ಆಗಿರ್ತಕ್ಕಂಥ ಒಂದು ಸಾಧ್ಯತೆ ಇರ್ತತೆ. ಸೊ ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.